ಎಲ್ಲರಿಗೂ ನಮಸ್ಕಾರ. ಹಾಲಿಗಿಂತ ಹೆಚ್ಚಾಗಿ calcium ಇರುವಂಥ ಆಹಾರ ಪದಾರ್ಥಗಳ ಬಗ್ಗೆ ಹೇಳ್ತೀನಿ. ಮೊದಲನೇದೇ ಎಳ್ಳು, ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು, ಸಿಸಾಮ್ ಸೀಡ್ಸ್. ಪ್ರತಿದಿನ ಒಂದರಿಂದ ಎರಡು ಸ್ಪೂನಷ್ಟು ಹುರಿದಿರುವಂತಹ ಎಳ್ಳು ತಿಂದರೆ ನಿಮಗೆ ಬೇಕಾಗಿರುವಂಥ calcium ಎಲ್ಲ ಸಿಗುತ್ತೆ. ಇನ್ನು ಎರಡನೇದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನ ಒಂದು ಹಿಡಿಯಷ್ಟು ತಿಂದರೂ ನಿಮಗೆ ಬೇಕಾಗಿರುವಂಥ calcium ಸಿಕ್ಬಿಡುತ್ತೆ. ನೆಕ್ಸ್ಟ್ ರಾಗಿ. ರಾಗಿ ಮುದ್ದೆ, ರಾಗಿ ರೊಟ್ಟಿ, ರಾಗಿ ದೋಸೆ ಯಾವುದೇ ರೂಪದಲ್ಲಾದ್ರೂ ತಗೊಳ್ಳಿ. ಇನ್ನು ನಾಲ್ಕನೇದು ಹುರುಳಿ ಕಾಳು, ಹಾರ್ಸ್ ಗ್ರಾಮ್. ಹುರುಳಿ ಕಾಳನ್ನ ಬೇಯಿಸ್ಬಿಟ್ಟು ತಿನ್ನಿ ಅಥವಾ ವಾರಕ್ಕೊಂದ್ಸಲ ಬಸ್ಸಾರು ಮಾಡ್ಕೊಂಡು ತಿನ್ನಿ. ಐದನೇದು ಅಂಜೂರ, ಫಿಕ್ಸ್ ಅಂತಾರೆ. ಈ ಅಂಜೂರದಲ್ಲೂ ಹೆಚ್ಚಾಗಿ calcium ಇದೆ. ನೆಕ್ಸ್ಟ್ ಬಾದಾಮಿ. ಐದರಿಂದ ಆರು ಬಾದಾಮಿನ ಎಂಟು ಗಂಟೆ ನೀರಲ್ಲಿ ನೆನೆಸಿಟ್ಬಿಟ್ಟು ನಂತರ ಸಿಪ್ಪೆ ತೆಗೆದು ತಿನ್ನಿ. ನೆಕ್ಸ್ಟ್ ಮಕಾನ, ಅಂದರೆ ಕಮಲದ ಬೀಜಗಳು. ಈ ಮಕಾನನ ಸ್ನ್ಯಾಕ್ಸ್ ರೂಪದಲ್ಲಿ ನೀವು ತಗೋಬೋದು. ಕಿತ್ಲೆ ಹಣ್ಣು, ಆರೆಂಜಲ್ಲಿ ಹೆಚ್ಚಾಗಿ calcium ಇದೆ. ನೆಕ್ಸ್ಟ್ ಬೆಂಡೆಕಾಯಿ, ಲೇಡೀಸ್ ಫಿಂಗರ್, ಅದರಲ್ಲೂ calcium ಇದೆ. ಇನ್ನು ಹತ್ತನೇದು ಪಾಲಕು. ಪಾಲಕ್ ಸೊಪ್ಪಿನಲ್ಲೂ ಹೆಚ್ಚಾಗಿ calcium ಇದೆ. ವಾರಕ್ಕೆ ಎರಡು ದಿನನಾದರೂ ಪಾಲಕ್ ಪಲ್ಯ ಅಥವಾ ಮಸ್ಸೊಪ್ಪು ಮಾಡ್ಕೊಂಡು ತಿನ್ನಿ. ಈ ಹತ್ತು calcium ಫುಡ್ನ ನಿಮ್ಮ ಆಹಾರದಲ್ಲಿ ಹಿತಮಿತವಾಗಿ ಬಳಸಿ, ನಿಮಗೆ ಯಾವತ್ತೂ calcium ತೊಂದರೆ ಬರಲ್ಲ. calcium ಕಡಿಮೆ ಆದ್ರೇ ಬೆನ್ನೋವು, ಮೂಳೆ ನೋವು, ಮಂಡಿ ಸವಿಯೋದು, ಜಾಯಿಂಟ್ ಪೇನ್ಸ್ ಎಲ್ಲ ಬರ್ತಿರುತ್ತೆ. ಸೊ calcium ಫುಡ್ನ ಕರೆಕ್ಟಾಗಿ ತಗೊಳ್ಳಿ.